ಹಾಂ, ಸುಳ ಮಗ್ಗೊಂದು ವರ ಐತೆ ಅಂತ ಹೇಳಿದ್ನೆ, ಅಕ್ಕ ತಂಗಿಯರ ಒಂದೇ ಕಡೆ ಕೊಡಬೇಕಿತ್ತು. ಏನು ಹ್ಞೂ ಅಂತೇಳಿ ಈಗ ನೀನು ತೋರಿಸಿದ್ದು ಹುಡುಗನ ಒಪ್ಕೊಂಡಾರ ಹಂಗೆ ಹಿಂಗಂತ ಅನ್ನಕತ್ತಿದ್ನಪ್ಪ. ಅಲ್ಲ, ನೀನು ತೋರ್ಸೋದಾಗಿದ್ರೆ ಮತ್ತೆ ಬೇಡ ಅನ್ಬೇಕಿತ್ತು. ಅತ್ತೇನ ಫೋನ್ ಮಾಡಿ ಅವರು ಮತ್ತೆ ಬರಕತ್ತಿದ್ರಂತ, ನೀವು ತೋರ್ಸಿರಂದಕ್ಕೆ ಮತ್ತೆ ಬ್ಯಾಡ ಅಂತೇಳಿ ಒಳ್ಳೋದ್ರಂತಲ್ಲ. ಓಹೋ, ಹಿಂಗೆಲ್ಲ ಸುದ್ದಿ ಎಬ್ಸಕತ್ತಾನ ನಾವ ಮಾಡ್ತೀನಿ ಸೊಳೆ ಮಗ್ಗ. ಅಲ್ಲ ನೋಡ ಸೇಟ, ಏನು ಗೊತ್ತನ, ಆತ ಎರಡು ವರ ಒಂದ ಮನೆ ಅಣ್ಣ ತಮ್ಮಂದ್ರು, ಇವರು ಸರಸ್ವತಿ ಲಕ್ಷ್ಮಿನ ಕೊಡ್ಬೇಕಂತೇಳಿ ಹೇಳಿದ್ನ. ಅದು ಏನು ಗೊತ್ತಾನ, ನನಗೂ ಗೊತ್ತೈತಿ ಅವ್ರ ಅವನು ಹೇಳಿದ ಸಂಬಂಧ. ದೊಡ್ಡ ಮಗ ಏನು ಪರವಾಗಿಲ್ಲ ಸ್ವಲ್ಪ, ಆತ ಸರಿ ಅದನ್ ಬಿಡು. ಆದ್ರೆ ಸಣ್ಣವ ಕುಡ್ದು ಕುಡ್ದು ತೂರಾಡ್ತಾನಪ್ಪ, ಮನೆಗೆ ಬರವಲ್ಲ. ಅಂಥದನ್ನ ಆ ಹುಡುಗಿ ಕಟ್ಟಿಂದು ಸಂಸಾರ ಮಾಡೋದಕ್ಕಾಗ್ತದ ಇಲ್ಲನ? ಅಂತ ಮನೆಗೋಗಿ ಕೊಡ್ತನಂತ ನೋಡ. ಅದು 6 ಎಕರೆ ಐತಂತ ಹೇಳ್ತಾನ. ಯಾ ಇಲ್ಲ, 3 ಎಕರೆ ಇರೋದು. ನನಗೆ ಗೊತ್ತೈತೆ, ಎಲ್ಲ ಗೊತ್ತೈತೆ ಹೊಳೆ ಮಗಂದು. ನೋಡಿ, ನಿನಗೆ ಗೊತ್ತಿದ್ದೈತಿ ರುದ್ರಪ್ಪಣ್ಣ ಎಷ್ಟು ಒಳ್ಳೆತದಾನ. ಅವರು ಹೆಂಡ್ತಿ, ನಮ್ಮ ಹೆಂಡ್ತಿ ಸಣ್ಣರಿದ್ದಾಗಿಂದ ಇಲ್ಲೇ ಹುಟ್ಟಿ ಆಡಿ ಬೆಳೆದವರು. ನಾವಾದ್ರೂ ಆಟ, ನಾವೆಲ್ಲ ಮತ್ತು ಮನೆ ಮನ್ಯಾಗ ಇದ್ದಂಗೆ ಅದೀವಪ್ಪ. ನಾವೆಲ್ಲ ಒಂದೇ ಮನೆ ಹೊಟ್ಟೆ ಅಣ್ಣ ಅಣ್ಣ ತಮ್ಮಿಂದಂಗೆ ಅದೀವಿ. ಏನು ಒಂದೇ ಹೊಟ್ಟೆಗೆ ಹುಟ್ಟಿಲ್ಲ ಅನ್ನೋದು ಆಟ. ನಮ್ದೇನು ಬೇರೆ ಇಲ್ಲ ನೋಡು ಅವ್ರದ್ದು ನಮ್ಮದು. ಮತ್ತು ಅಂಥವ್ರು ಗೊತ್ತಿದ್ದು ಗೊತ್ತಿದ್ದು ಹೆಂಗೆ ಮೋಸ ಮಾಡೋಕ್ಕಾಗತ್ತೆ ಹೇಳಲ್ಲ. ನಾನು ತೋರ್ಸಿದ್ದ ಹುಡುಗ ಏನು ತೆಗ್ದಾಕಂಗಿಲ್ಲಪ್ಪ. ಬ್ಯಾಂಕ್ನಾಗ ಕೆಲಸ ಮಾಡ್ತಾನೆ ಹೌದನಂಗ, ಅವರಪ್ಪ ಸರ್ಕಾರಿ ಶಾಲ್ಯಾಗ ಮಾಸ್ತರ್ ಅದಾನ. ಇಷ್ಟೆಲ್ಲ ಐತಿ, 2 ಎಕರೆ ಹೊಲ ಐತಿ, ಎಲ್ಲ ಸರ್ಕಾರದ ಕೆಲಸನ ಐತಲ್ಲ, ಮತ್ತಿನ್ನೇನು. ಆಮೇಲೆ ಆ ಹುಡುಗಿನೂ ಮತ್ತೆ ಓದಿಲ್ಲ, 10ನೇ ಕ್ಲಾಸ್ ಓದೈತಿ ಸಾಕು, ಅವರಿಗೂ ಅಷ್ಟೇ ಸಾಕಂತಂದ್ರೆ ಮತ್ತಿನ್ನೇನು, ಅದಕ್ಕೆ ತೋರಿಸಿದ್ವಿ. ಆತ ಯಾ ಬಾ ಅಂತೇಳಿಲ್ಲ, ಏನು ಹೇಳಿಲ್ಲ. ನಾನು ನಿನ್ನ ಕೇಳಿ ಹೇಳ್ತನಂತ ಹೇಳಿದ್ದ, ಅಷ್ಟಕ್ಕೆ ಹಿಂಗೆ ಸುಮ್ಮನೆ ಹುಟ್ಸಾಕತ್ತೇನೆ ನೋಡಿ. ಅವರು ಬಂದು ವಾಪಸ್ ಹೋಗ್ತಾರನು? ಸುಮ್ಮನೆ ಸುಳ್ಳು ಹೇಳ್ತಾನ ಸುಳ್ಳೆ ಮಗ. ಹಾಂ ಹಾಂ, ಹಂಗನ? ಏ, ನನಗೇನು ಗೊತ್ತೈತೆ ಅಪ್ಪ, ಅಲ್ಲಿ ಹೋಟ್ಲ್ ತ ಕುತ್ಕೊಂಡು ಹೇಳಕತ್ತಿದ್ನ, ಹಂಗೆ ಗೊತ್ತೈತೆ ನೋಡು. ನನಗೇನು ಗೊತ್ತು, ಎಲ್ಲರಿಗೆ ಹಿಂಗೆ ಹೇಳಕತ್ತೇನ ಹಂಗಾರ ನೋಡು. ಸುಳ್ಳು ಸುಳ್ಳು ಹೇಳಬಾರ್ದು. ಕನ್ಯೆ ತೋರಿಸಿ ಮದುವೆ ಮಾಡಿಸ್ಬೇಕು, ಒಳ್ಳೇದು ಬಿಡೋದು ಒಳ್ಳೇದಾಗುತ್ತಾ.